Welcome back to Kannada Mane YouTube channel. ವೀಕ್ಷಕರೇ, ನೀವು ನೋಡ್ತಾ ಇದ್ರೆ ಕನ್ನಡ ಮನೆ ಯೂಟ್ಯೂಬ್ ಚಾನಲ್. ವೀಕ್ಷಕರೇ, ನಾವೇನು ಬೆಂಗಳೂರಿಗೆ ಹೊಸಬರಾಗಿದ್ದೀವಿ. ಸೊ ನಾವೇನಾದ್ರು ಮನೆಗಳನ್ನು ಹುಡುಕ್ತಾ ಇದೀವಿ, ಮನೆಗಳು ನಮಗೆ ಸಿಗ್ತಾ ಇಲ್ಲ ಅಂದ್ರೆ ಇವತ್ತೊಂದು ಹೊಸ ಆ್ಯಪ್ನ ಪ್ರೆಸೆಂಟೇಷನ್ ಮಾಡಕ್ ಬಂದಿದ್ದೀನಿ. ಈ ಒಂದು ಆ್ಯಪಲ್ಲಿ ನೀವು ಈಸಿಯಾಗಿ ಬೆಂಗಳೂರಲ್ಲಿ ಮನೆಗಳನ್ನ ಫೈಂಡ್ ಔಟ್ ಮಾಡ್ಕೋಬಹುದು. ಸೊ ಯಾವ ತರ ಮನೆಗಳನ್ನು ಕೂಡ ಇಲ್ಲಿ ನೀವು ಈ ಒಂದು ಆ್ಯಪಲ್ಲಿ ನೋಡ್ಕೋಬಹುದು. ಯಾವ ತರ ಅಂದ್ರೆ ನಿಮ್ಗೆ ಒನ್ ಆರ್ ಕೆ ಬೇಕು, ಒನ್ ಬಿ ಎಚ್ ಕೆ ಬೇಕು, ಟೂ ಬಿ ಎಚ್ ಕೆ ಬೇಕು, ಎಲ್ಲಾನು ಕೂಡ ಸಿಗತ್ತೆ. ಇವತ್ತೇ ಬೇಕಂದ್ರೂ ಕೂಡ ಇವತ್ತೇ ಕೂಡ ನಿಮ್ಗೆ ಇಮಿಡಿಯೇಟ್ ಆಗಿ ಸಿಗತ್ತೆ. ಹಾಗೆ ನಿಮ್ಗೆ ಈ ಒಂದು ಆ್ಯಪ್ ಮುಖಾಂತರ ನೀವು ಮನೆಯಲ್ಲೇ ಕುತ್ಕೊಂಡು ಕೇವಲ ಐದೇ ಐದು ನಿಮಿಷದಲ್ಲಿ ನೀವು ಬೆಂಗಳೂರಲ್ಲಿ ಸಿಗುವಂತ ಯಾವುದೇ ಏರಿಯಾದಲ್ಲಿ ಮನೆಗಳನ್ನು ಕೂಡ ಈ ಒಂದು ಆ್ಯಪ್ ಅಲ್ಲಿ ನೋಡ್ಕೋಬಹುದು. ಹಾಗಿದ್ರೆ ಈ ಆ್ಯಪ್ ಯಾವುದು, ಈ ಆ್ಯಪ್ನ ಯೂಸ್ ಮಾಡೋದು ಹೇಗೆ, ಈ ಆ್ಯಪ್ ಮುಖಾಂತರ ನಾವು ನಮ್ಮ ಮನೇನ ಯಾವ ತರ ಪಡ್ಕೊಳ್ಳೋದಂತ ಈ ಒಂದು ಆ್ಯಪ್ ಅಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಕೂಡ ಕವರ್ ಆಗುತ್ತೆ. ವಿಡಿಯೋ ಸ್ವಲ್ಪ ಲೆಂತಿ ಕೂಡ ಆಗ್ಬೋದು. ವಿಡಿಯೋನ ಎಂಡ್ವರೆಗೂ ನೋಡಿ, ಒಂದು ಪಾಯಿಂಟ್ ಮಿಸ್ ಮಾಡ್ಕೊಂಡ್ರು ಕೂಡ ನಿಮಗೆ ಆ್ಯಪ್ನಲ್ಲಿ ಯೂಸ್ ಮಾಡೋದು ಯಾವ್ದಂತ ಗೊತ್ತಾಗಲ್ಲ. ಸೊ ಕಂಟಿನ್ಯೂ ಆಗಿ ವಿಡಿಯೋ ಎಂಡ್ ಆಗೋವರೆಗೂ ನೋಡಿ, ಪ್ರತಿಯೊಂದು ಕೂಡ ಈ ಒಂದು ಆ್ಯಪಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ, ಈ ಒಂದು ಆ್ಯಪ್ ಯಾವ ಥರ ಇದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಹಾಗಿದ್ರೆ ವೀಕ್ಷಕರೇ, ಈ ಒಂದು ಆ್ಯಪ್ನ ಯೂಸ್ ಮಾಡೋದಕ್ಕೆ ನೀವು ಮೊದಲಿಗೆ ನಿಮ್ಮ ಮೊಬೈಲ್ ಫೋನಲ್ಲಿ ಪ್ಲೇಸ್ಟೋರ್ನ ಆನ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲಲ್ಲಿ ಪ್ಲೇಸ್ಟೋರ್ ಆನ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸರ್ಚ್ ಬಾರಲ್ಲಿ ನೋ ಬ್ರೋಕರೇಜ್ ಅಂತ ಸರ್ಚ್ ಮಾಡಿ. ಸೊ ನೋ ಬ್ರೋಕರೇಜ್ ಅಂತ ಸರ್ಚ್ ಮಾಡಿದ ಮೇಲೆ ಸೊ ಈ ಥರ ಒಂದು ಲೋಗೋ ಕಾಣುತ್ತೆ ನಿಮಗೆ. ಸೊ ಇಲ್ಲಿ ಕಾಣ್ತಾ ಇದೆ ನಿಮಗೆ. ಈ ಲೋಗೋ ಮೇಲೆ ಇನ್ಸ್ಟಾಲ್ ಅಂತ ಕೊಡಿ, ಇನ್ಸ್ಟಾಲ್ ಆಗುತ್ತಾ ಇರುತ್ತೆ. ವೀಕ್ಷಕರೇ, ಬೆಂಗಳೂರಲ್ಲಿ ಮನೆ ಹುಡ್ಕೋದಕ್ಕೆ ನಾವು ತುಂಬಾ ಕಷ್ಟ ಪಡ್ತಿರ್ತೀವಿ. ಬಟ್ ಈ ಒಂದು ಆ್ಯಪಿಂದ ತುಂಬ ತುಂಬಾನೇ ಈಸಿಯಾಗಿ ನೀವು ಮನೆನ ಫೈಂಡ್ ಔಟ್ ಮಾಡ್ಕೋಬಹುದು. ಓಕೆ, ಓಪನ್ ಅಂತ ತೋರಿಸ್ತಾ ಇದೆ, ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ಮೇಲೆ ನಿಮಗೆ ಈ ಥರ ಒಂದು ನೋ ಬ್ರೋಕರೇಜ್ ಡಾಟ್ ಕಾಮ್ ಅಂತ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಬಂದ ಮೇಲೆ ನಿಮಗೆ ಅಲೋ ಅಂತ ಕೇಳುತ್ತೆ, ಅಲೋ ಅಂತ ಕೊಡಿ. ಪ್ರತಿಯೊಂದನ್ನು ಕೂಡ ಅಲೋ ಎದಕ್ಕೋಸ್ಕರ ಕೊಡಬೇಕಂದ್ರೆ ಸೊ ಈ ಒಂದು ಆ್ಯಪಿಂದ ಬರುವಂಥ ನೋಟಿಫಿಕೇಶನ್ನು ಆ್ಯಂಡ್ ನೀವು ಹುಡುಕ್ತಾರಂಥ ಮನೆಗಳದ್ದು ಫೋಟೋ, ಇಮೇಜಸ್ ಪ್ರತಿಯೊಂದು ಕೂಡ ಆಕ್ಸೆಸ್ ಆಗೋದಕ್ಕೋಸ್ಕರ ನಿಮ್ಗೆ ಅಲೋ ಅಂತ ಕೇಳ್ತಾ ಇರುತ್ತೆ. ಪ್ರತಿಯೊಂದಕ್ಕೂ ಕೂಡ ಅಲೋ ಅಂತ ಕೊಡಿ. ಸೊ ಅಲೋ ಅಲೋ ಅಂತ ಎಲ್ಲ ಕೊಟ್ಟ ಮೇಲೆ ನಿಮಗೆ ಈ ಥರ ಒಂದು ಓಪನ್ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದು ಓಪನ್ ಆದ್ಮೇಲೆ ನೀವು ನೋಡ್ತಾ ಇದ್ರೆ ನೋ ಬ್ರೋಕರೇಜ್ ಅಂತಿದೆ. ಮೇಲ್ಗಡೆ ನೀವು ನೋಡ್ತಾ ಇರೋ ಹಾಗೆ ಬೈ, ರೆಂಟ್ ಆ್ಯಂಡ್ ಕಮರ್ಷಿಯಲ್ ಅಂತ ಕಾಣ್ತಾ ಇದೆ. ಸೊ ಇದರಲ್ಲಿ ನೀವು ಎಲ್ಲಾನು ಕೂಡ ಮಾಡ್ ಯೂಸ್ ಮಾಡ್ಕೋಬಹುದು. ಬೈ ಮಾಡ್ತೀರಂದ್ರೆ ನೀವು ಬೆಂಗಳೂರಲ್ಲಿ ಯಾವುದೇ ಒಂದು ಪ್ರಾಪರ್ಟಿ, ಲ್ಯಾಂಡ್ ಆಯಿತು ಅಥವಾ ಮನೆಗಳು, ಆಲ್ರೆಡಿ ರೆಡಿಮೇಡ್ ಮನೆಗಳನ್ನ ನೀವು ಕೂಡ ಬೈ ಮಾಡ್ಬೋದು. ಹಾಗೆ ಪಕ್ಕದಲ್ಲಿ ರೆಂಟ್ ಅಂತಿದೆ, ಅದ್ರ ಪಕ್ಕದಲ್ಲಿ ಕಮರ್ಷಿಯಲ್ ಇದೆ. ನೀವು ಕಮರ್ಷಿಯಲ್ ಆಗಿ ಏನಾದ್ರು ಬಿಸ್ನೆಸ್ ಮಾಡ್ತೀರಂದ್ರೆ ಶಾಪ್ಗಳನ್ನು ಬೇಕಾದ್ರೆ ನೀವು ಇದರಲ್ಲಿ ಫೈಂಡ್ ಔಟ್ ಮಾಡ್ಕೋಬಹುದು. ನಾವು ಇವಾಗ ಅದೆಲ್ಲ ಯಾವುದು ಕೂಡ ಮಾಡ್ತಾ ಇಲ್ಲ, ನಾನು ರೆಂಟ್ ಬಗ್ಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ರೆಂಟ್ ಬಗ್ಗೆ ನೋಡೋಣ. ರೆಂಟ್ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ನಿಮ್ಮ ಪಕ್ಕದಲ್ಲಿ ಸರ್ಚ್ ಅಂತ ಬರ್ತಾ ಇದೆ. Search up to three location or landmark ಅಂತ ಬರ್ತಾ ಇದೆ. ತ್ರೀ ಲೊಕೇಶನ್ ಲ್ಯಾಂಡ್ ಮಾರ್ಕ್ ಅಂದ್ರೆ ನೀವು ಯಾವ ಏರಿಯಾದಲ್ಲಿ, ನೀವು ಯಾವ ಸರೌಂಡಿಂಗ್ ಅಲ್ಲಿ ನಿಂತ್ಕೊಂಡು ನೀವು ಮನೇನ ಸರ್ಚ್ ಮಾಡ್ಬೇಕಂತ ಇದ್ರ ಆ ಒಂದು ಏರಿಯಾಗೆ ಸಂಬಂಧಪಟ್ಟಂತ ಮೂರು ಏರಿಯಾಗಳ ನೇಮ್ನ ನೀವು ಇಲ್ಲಿ ಸರ್ಚ್ ಮಾಡಿದ್ರೆ ಆ ಮೂರು ಏರಿಯಾಗಳು ಮಾತ್ರ ಮನೆ ತೋರ್ಸತ್ತೆ, ಬೇರೆ ಏರಿಯಾದ್ರು ತೋರ್ಸಲ್ಲ. ಸೊ ಯಾವ ತರ ಅಂತ ಹೇಳಿದ್ರೆ ಇವಾಗ ನೀವು ಒಂದು ಎಕ್ಸಾಂಪಲ್ ಒಂದು ಯಶವಂತಪುರ ಅಂತ ತಗೊಳ್ಳೋಣ. ಸೊ ಯಶವಂತಪುರ ಅಂತ ತಗೊಂಡ್ರೆ ಯಶವಂತಪುರದಲ್ಲಿ ತುಂಬಾನೇ ಬರ್ತವೆ. ಸೊ ಯಶವಂತಪುರದಲ್ಲಿ ನೀವು ಯಾವ್ದಾದ್ರು ಕೂಡ ತಗೋಬಹುದು. ಯಶವಂತಪುರ ಇದೆ, ಯಶವಂತಪುರ ತುಮಕೂರು ರೋಡು ಇವೆಲ್ಲ ಕಾಣ್ತಾ ಇಂಡಸ್ಟ್ರಿಯಲ್ ಏರಿಯಾ ಐತಲ್ಲ. ಸೊ ಇದ್ರಲ್ಲಿ ಯಾವುದೋ ಒಂದು ತಗೊಳ್ಳೋಣ, ಯಶವಂತಪುರ ಅಂತೇಳಿ. ಯಶವಂತಪುರ ಪಕ್ಕದಲ್ಲಿ ನೀವು ಏನಾದ್ರು ಬೇರೆ ಏರಿಯಾ ನೋಡ್ತೀನಿ ಅಂದ್ರೂ ಕೂಡ ಅದ್ರಲ್ಲಿ ನೋಡ್ಬೋದು. ಈ ಬೇರೆ ಏರಿಯಾ ಅಂದ್ರೆ ಗುರುಗುಂಟೆಪಾಳ್ಯ ಬರುತ್ತೆ ನೋಡಿ, ಗುರುಗುಂಟೆಪಾಳ್ಯ ಅಂತ ಬಂತು, ಗುರುಗುಂಟೆಪಾಳ್ಯ ಯಶವಂತಪುರ ಅಂತ ಕಾಣ್ತದೆ ಪಿ ಎಸ್ ಒನ್ನು. ಸೊ ಹಾಗೆ ನೀವು ಪಕ್ಕದಲ್ಲಿ ನೋಡೋದ್ರೆ ಲಗ್ಗೆರೆ ಅಂತ ಬರುತ್ತೆ, ಮತ್ತಿಕೆರೆ ಬರುತ್ತೆ, ತುಂಬಾನೇ ಏರಿಯಾಗಳು ಬರ್ತವೆ. ನಾವು ಒಂದ್ ಎರಡು ಮೂರು ಏರಿಯಾ ಅಥವಾ ಮೂರು ಏರಿಯಾ ಮಾತ್ರ ಇಲ್ಲಿ ಒಂದ್ಸಲಿಗೆ ಸೆಲೆಕ್ಟ್ ಮಾಡಿ ನೋಡ್ಬೋದು. ನೀವು ಮತ್ತೆ ಬೇರೆ ಏರಿಯಾ ನೋಡ್ಬೇಕಾದ್ರೆ ಮತ್ತೆ ಆ ಬೇರೆ ಏರಿಯಾಗೆ ಮತ್ತೆ ಮೂರೇ ಏರಿಯಾ ಮಾತ್ರ ನೋಡ್ಬೋದು. ಹಾಗೆ ಇನ್ನೊಂದು ನೋಡ್ಕೋದಾದ್ರೆ ಪೀಣ್ಯ ಅಂತ ನೋಡ್ಬಿಡೋಣ. ಸೊ ಪೀಣ್ಯದಲ್ಲೂ Peenya second stage, Peenya, Peenya industrial associate ಎಲ್ಲ ಬರ್ತಾ ಇದೆ ಇಂಡಸ್ಟ್ರಿಯಲ್ ಏರಿಯಾ ಅಂತ. ಸೊ ಇದ್ರಲ್ಲಿ ಒಂದು ಯಾವುದೋ ಒಂದು ತಗೊಂಡ್ಬಿಡೋಣ, ಪೀಣ್ಯ ಅಂತ ತಗೊಳ್ಳೋಣ. ಸೊ ಈ ಮೂರು ತಗೊಂಡ್ಮೇಲೆ ನೀವು ಕೆಳಗಡೆ ತೋರಿಸ್ತಾ ಇದೆ ಇಲ್ಲಿ ಲುಕಿಂಗ್ ಫಾರ್ ಅಂತ. ಸೊ ಲುಕಿಂಗ್ ಫಾರ್ ಅಂದ್ರೆ ನೀವು ಯಾವುದಕ್ಕೆ ನೋಡ್ತಾ ಇದ್ದೀರಾ, ಫುಲ್ ಹೌಸ್ ನೋಡ್ತಾ ಇದ್ದೀರಾ, ಹಾಸ್ಟೆಲ್ ಆರ್ ಪಿ ಜಿ ನೋಡ್ತಿದ್ದೀರಾ, ಅಥವಾ ಪ್ಲಾಟ್ಮೇಟ್ ನೋಡ್ತಾ ಇದ್ದೀರಾ ಅಂತ ಹೇಳಿ ಅದ್ರಲ್ಲಿ ನೀವು ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೋಬಹುದು. ಪಿ ಜಿ ಸೆಲೆಕ್ಟ್ ಮಾಡ್ಬೋದು, ನಾವು ಫುಲ್ ಹೌಸ್ ನೋಡ್ಬೋದು. ಬೇಡ ನಾವು ಎರಡು ನೋಡ್ತೀವಿ ಅಂದ್ರೆ ಎರಡು ಕೂಡ ಸೆಲೆಕ್ಟ್ ಮಾಡೋಕ್ಕಾಗಲ್ಲ, ಒಂದೇ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ಫುಲ್ ಹೌಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡು ಮುಂದೆ ಹೋಗೋಣ. ಪ್ರಾಪರ್ಟಿ ಟೈಪ್ಸ್, ನೀವು ಯಾವ ಥರ ಪ್ರಾಪರ್ಟಿ ನೋಡ್ತಾ ಇದ್ದೀರಾ, ಅಪಾರ್ಟ್ಮೆಂಟ್ ನೋಡ್ತಾ ಇದ್ದೀರಾ, ಗೇಟೆಡ್ ಕಮ್ಯುನಿಟಿ ಅಂದ್ರೆ ನೀವು ಮನೆ ಇರೋ ಮನೆಗೆ ಗೇಟ್ ಸೆಕ್ಯೂರಿಟಿ ಇರೋ ಥರ ಹುಡುಕ್ತಾ ಇದ್ರೆ ಗೇಟೆಡ್ ಕಮ್ಯುನಿಟಿ, ಅಥವಾ ಇಂಡಿಪೆಂಡೆಂಟ್ ಹೌಸ್ ಅಂದ್ರೆ ಇಂಡಿಪೆಂಡೆಂಟ್ ಹೌಸ್ ಕೂಡ ನೀವು ತಗೋಬಹುದು ಕೂಡ. ಸೊ ಇಂಡಿಪೆಂಡೆಂಟ್ ಹೌಸ್ ಅಲ್ಲಿ ನಾವು ನೋಡ್ತಾ ಇದೀವಿ, ಇಂಡಿಪೆಂಡೆಂಟ್ ಹೌಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈಗ ಬಿ ಎಚ್ ಕೆ ಟೈಪ್ ಅಂತ ಹೇಳಿ ನೀವು ಯಾವ B H K, one R K, one B H K, two B H K, three, four, four plus B H K ಇದರಲ್ಲಿ ನೀವು ಸರ್ಚ್ ಮಾಡ್ಬೋದು, ಹಾಗೆ ಹುಡುಕೋಬಹುದು ಕೂಡ. ಸೊ ನಾವಿವಾಗ ಜಾಸ್ತಿ ಬೇಡ ನಮಗೆ ಒನ್ ಆರ್ ಕೆ ಅಥವಾ ಒನ್ ಬಿ ಎಚ್ ಕೆ ನಮಗಿದ್ರೆ ಸಾಕಾಗತ್ತೆ ಅಂತ ಹೇಳಿದ್ರೆ ನಾವು ಎರಡನ್ನ ಸೆಲೆಕ್ಟ್ ಮಾಡ್ಕೋತೀವಿ. ಸೊ ಇಲ್ಲಿ ನೀವು ಕೆಳಗಡೆ ಒಂದು ಕಾಣ್ ನೋಡ್ತಾ ಇದ್ರ ಇನ್ಕ್ಲೂಡೆಡ್ ನಿಯರ್ ಪ್ರಾಪರ್ಟೀಸ್ ಅಂದ್ರೆ, ಇನ್ಕ್ಲೂಡೆಡ್ ನಿಯರ್ ಪ್ರಾಪರ್ಟೀಸ್ ಅಂದ್ರೆ ನೀವು ಯಾವ ಏರಿಯಾದಲ್ಲಿ ಪ್ರೆಸೆಂಟ್ ಈ ಆ್ಯಪ್ನ ಯೂಸ್ ಮಾಡಿ ಸರ್ಚ್ ಮಾಡ್ತಾ ಇದ್ರ ಅಲ್ಲಿ ಆ್ಯಪಿನ ಸರೌಂಡಿಂಗ್ ಇರುವಂಥ ಏರಿಯಾದಲ್ಲಿ ಪ್ರತಿಯೊಂದು ಇರುವಂಥ ರೆಂಟ್ ಮನೆಗಳು ನನಗೆ ಶೋ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಆಪ್ಷನ್ ಕೇಳ್ತಾ ಇದೆ. ಅದನ್ನ ನೀವು ಟಿಕ್ ಮಾಡಿದ್ರೆ ಪ್ರತಿಯೊಂದು ಕೂಡ ನಿಮ್ಮ ಅಕ್ಕಪಕ್ಕದಲ್ಲಿರೋ ಮನೆಗಳು ಶೋ ಆಗುತ್ತೆ. ನೆಕ್ಸ್ಟ್ ನಿಮ್ಗೆ ನೋಡೋದಾದ್ರೆ ರೆಂಟ್ ರೇಂಜ್ ತೋರಿಸ್ತಾ ಇದೆ. Rent range almost up to ಐದು ಲಕ್ಷದವರೆಗಿದೆ. ಐದು ಲಕ್ಷ ರೆಂಟ್ ಎಲ್ಲ ಇರಲ್ಲ, ಇವೆಲ್ಲ ಲೀಸ್ ಇದಕ್ಕೆ ಕೆಟಗರಿಗೆ ಹೋಗುತ್ತೆ. ಸೊ ನೀವು ಇಲ್ಲಿ ಇದನ್ನ ರೆಂಟ್ ಅಮೌಂಟ್ನ ಕಡಿಮೆ ಮಾಡ್ಕೊಂಬರ್ಬೋದು. ಸ್ಕ್ರೋಲ್ ಮಾಡ್ಕೊಂಡ್ ಬಂದಂಗೆ ನಿಮ್ಗೆ ಕಡಿಮೆ ಕೂಡ ಆಗುತ್ತೆ. ನೋಡಿ, ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ. Five hundred, two thousand, three thousand five hundred, four thousand, six thousand ವರೆಗೂ ಕೂಡ ಒಂದು ಸಿಕ್ಸ್ ತೌಸಂಡ್ ಸೆಟ್ ಮಾಡ್ಕೊಂಡು ನಾವು ಮನೇನ ಸರ್ಚ್ ಮಾಡಿ ನೋಡೋಣ. ಹಾಗಾದ್ರೆ ಅವೈಲಬಿಲಿಟಿ ಯಾವ ಥರ? ಅವೈಲಬಿಲಿಟಿ ಅಂದ್ರೆ ಇವತ್ತೇ ಬೇಕಾ, ನಾಳೆನೇ ಬೇಕಾ, ಒಂದು ಹದಿನೈದು ದಿನ ಬಿಟ್ಟು ಬೇಕಾ, ಮೂವತ್ತು ದಿನ ಬೇಕು ಬಿಟ್ಟು ಬೇಕಾ? ಸೊ ನಿಮಗೆಲ್ಲ ಶೋ ಆಗ್ತಾ ಇದೆ. ಹದಿನೈದು, thirty days, after thirty days, immediate ಅಂತಿದೆ. ನಾವೀಗ ಇಮಿಡಿಯೇಟ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ನೋಡೋದಾದ್ರೆ ಪ್ರಿಪೇರ್ ಟೆಂಟ್ಸ್. ನೀವು ಯಾವ ಥರ ಟೆಂಟ್ ಅಂದ್ರೆ ಯಾವ ಥರ ಮನೇನ ನೋಡ್ತಿದ್ರ, ಫ್ಯಾಮಿಲಿಗ, ಬ್ಯಾಚುಲರ್ಸಿಗ, ಅಥವಾ ಕಂಪನಿಗಳಿಗ, ಅಥವಾ ಬ್ಯಾಚುಲರ್ ಫೀಮೇಲ್ಸ್ಗಳಿಗ ಅಂತ ಹೇಳ್ಬಿಟ್ಟು ಆಪ್ಷನ್ಗಳು ಕೊಡ್ತಾ ಇದ್ದಾರೆ. ಸೊ ಈ ಆಪ್ಷನಲ್ಲಿ ನೀವು ಯಾವ್ದಕ್ಕೆ ನೋಡ್ತೀರೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಫ್ಯಾಮಿಲಿನ ತಗೋಬೋದು, ಬ್ಯಾಚುಲರ್ ತಗೋಬೋದು, ಬ್ಯಾಡ ಅಂದ್ರೆ ಒಂದೇ ಕೂಡ ನೀವು ತಗೋಬೋದು. ಸೊ ಹಾಗೆ ನೆಕ್ಸ್ಟ್ ನೋಡೋಣ ಫರ್ನಿಶಿಂಗ್. ಸೊ ಈ ಫರ್ನಿಶಿಂಗ್ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಫರ್ನಿಶಿಂಗ್ ಫರ್ನಿಶಿಂಗ್ ಅಂತಾರೆ, ಏನ್ ಫರ್ನಿಶಿಂಗ್ ಅಂದ್ರೆ? ಫರ್ನಿಶಿಂಗ್ ಅಂದ್ರೆ ಇಷ್ಟೇ ಇರುತ್ತೆ ಸ್ನೇಹಿತರೆ. ಅರ್ಧ ನಿಮಗೆ ಒಂದು ಮನೆ, ಯಾವ ಮನೆಗೆ ನೀವು ಹೋಗ್ತೀರಾ, ಇನ್ ಕೇಸ್ ಇವಾಗ ಮನೆ ಒಂದು ಸಿಕ್ತು ನಿಮಗೆ, ಆ ಮನೆಗೆ ಹೋದ್ಮೇಲೆ ಆ ಮನೆಯಲ್ಲಿ ನಿಮಗೆ ಕಬೋರ್ಡ್ ಸಿಸ್ಟಮ್ ಎಲ್ಲ ಮಾಡಿಸಿರ್ತಾರೆ, ಕಿಚನ್ ಅಲ್ಲಿ ಇಂಟೀರಿಯರ್ ಮಾಡಿಸಿರ್ತಾರೆ. ಇದನ್ನ ಕೆಲವೊಬ್ರು ಮಾಡಿಸಿರ್ತಾರೆ, ಕೆಲವ್ರು ಮಾಡಿಸಿರಲ್ಲ. ಸೊ ಕೆಲವರು ಮಾಡಿಸಿದ್ರೆ ಇಂಟೀರಿಯರ್ ಕಿಚನ್ ಮಾಡಿಸಿದ್ರೆ ಕಬೋರ್ಡ್ ಮಾಡಿಸಿರಲ್ಲ, ಕಬೋರ್ಡ್ ಮಾಡಿಸಿದ್ರೆ ಇಂಟೀರಿಯರ್ ಮಾಡಿಸಿರಲ್ಲ. ಇದನ್ನ ಹೇಳ್ತಾರೆ ಸೆಮಿ ಫರ್ನಿಶಿಂಗ್. ಫುಲ್ ಫರ್ನಿಶಿಂಗ್ ಅಂದ್ರೆ ಟೋಟಲ್ ಎಲ್ಲಾನು ಕೂಡ ಫರ್ನಿಶಿಂಗ್ ಮಾಡ್ತಾರೆ, ಕಬೋರ್ಡ್ ಸಿಸ್ಟಮ್ ಮಾಡಿರ್ತಾರೆ, ಕಿಚನ್ ಅಲ್ಲಿ ಇಂಟೀರಿಯರ್ ಮಾಡಿಸಿರ್ತಾರೆ. ಸೊ ಇವೆಲ್ಲ ಕೂಡ ಆಲ್ರೆಡಿ ಮಾಡಿಸಿರೋದಕ್ಕೆ ಫುಲ್ ಫರ್ನಿಶಿಂಗ್ ಅಂತ ಹೇಳ್ತಾರೆ. ಸೊ ಇನ್ ಪಾರ್ಕಿಂಗ್ ಕೇಳ್ತಾ ಇದ್ದೆ ನಿಮ್ಮ ಹತ್ರ ನಿಮಗೆ ನಿಯರೆಸ್ಟ್ ಅಲ್ಲಿ ನೀವೇನು ಕಮಾಂಡ್ ಕೊಟ್ಟಿದ್ರೆ ಈ ಒಂದು ಆ್ಯಪ್ಗೆ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಪ್ರತಿಯೊಂದು ಡೀಟೇಲ್ಸ್ ಕೊಡುತ್ತೆ. ಇಲ್ಲಿ ನೋಡಿ, one R K house for rent in Yeshwanthpur ಅಂತ ತೋರಿಸ್ತಾ ಇದೆ. ಐದು ಸಾವಿರ ರೆಂಟ್ ಅಂತ ತೋರಿಸ್ತಿದೆ. ಇಲ್ಲಿ ನಿಮ್ ಕೇಸ್ ನಿಮಗೆ ಇಲ್ಲಿ ಏನಾದ್ರು ಡೆಪಾಸಿಟ್ ಅಂತ ಕಾಣ್ತಾ ಇಲ್ಲ ಅಂದ್ರೆ, ಸೊ ನೀವು ಇಲ್ಲಿ ಇದ್ರ ಮೇಲೆ ಜಸ್ಟ್ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಫೋಟೋ ಮೇಲೆ ತೋರಿಸುತ್ತೆ, ಇಲ್ಲಿ ಡೆಪಾಸಿಟ್ ಅಂತ ತೋರಿಸುತ್ತೆ ನೋಡಿ. ಇವಾಗ ಕಾಣ್ತಾ ಇದೆ ನಿಮಗೆ ಡೆಪಾಸಿಟ್ ಟ್ವೆಂಟಿ ಫೈವ್ ತೌಸಂಡ್ ಅಂತ ತೋರಿಸ್ತಾ ಇದೆ ಈ ಮನೆಗೆ. ಸೊ ಈ ಥರ ನೀವು ಪ್ರತಿಯೊಂದು ಮನೆಯೂ ಕೂಡ ಸರ್ಚ್ ಮಾಡಿ ನೋಡ್ಬೋದು. ಇಲ್ಲಿ ನಿಮ್ಗೆ ಹಾಗೆ ಕೆಳಗಡೆ ಬಂದರೆ ನೋಡಿ, ಇಲ್ಲಿ ಪ್ರಾಪರ್ಟೀಸ್ ಸಿಮಿಲರ್ ಟು this ಅಂತ ಹೇಳಿದೆ. ನೀವು ಸರ್ಚ್ ಮಾಡಿರೋ ಪ್ರಕಾರ ತೋರಿಸ್ತಾ ಇದೆ. ಇಲ್ಲಿ ಐದು ಸಾವಿರ ತ್ರೀ ಹಂಡ್ರೆಡ್ ಸ್ಕ್ವೇರ್ ಫೀಟಲ್ಲಿ ತೋರಿಸ್ತಾ ಇದೆ. ಫೈವ್ ತೌಸಂಡ್ ಮತ್ತು ಟೂ ಫಿಫ್ಟಿ ಸ್ಕ್ವೇರ್ ಫೀಟಲ್ಲಿ ತೋರಿಸ್ತಾ ಇದೆ. So one R K house ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೋಡೋಣ ಇದು ಯಾವ ಥರ ಅಂತೇಳಿ. ನೋಡಿ, one R K house rent in Yeshwanthpur ಅಂತಿದೆ. ಸೊ ಇಲ್ಲೇ ಬ್ಯಾಕ್ ಸೈಡ್ ಬಂದರೆ ಹಾಗೆ ನಿಮಗೆ ಯಶವಂತಪುರದ ಇದೆ, ತುಂಬಾ ಇದಾವೆ. ಇಲ್ಲಿ ಮತ್ತೆ ಕೆಳಗಡೆ ಹೋದ್ರೆ ನಿಮ್ಗೆ ಇಲ್ಲೂ ಇದೆ ಯಶವಂತಪುರದೇ ತುಂಬ. ನೋಡಿ, ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ರೆಂಟಿಗೆ ಸಿಗ್ತಾ ಇದೆ, ತರ್ಟಿ ತೌಸಂಡ್ ಡೆಪಾಸಿಟ್ ಕೇಳ್ತಾ ಇದ್ರೆ. ಸೊ ಈ ಥರ ನಿಮಗೆ ಪ್ರತಿಯೊಂದು ಕೂಡ ಶೋ ಆಗತ್ತೆ. ಸೊ ಎಲ್ಲ ಶೋ ಆದಮೇಲೆ ನಿಮಗೆ ಇನ್ ಕೇಸ್ ಈ ಒಂದು ಮನೆಯದು ಕಾಂಟ್ಯಾಕ್ಟ್ ನಂಬರ್, ಓನರ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ಇಲ್ಲಿ ಕೆಳಗಡೆ ಕಾಂಟ್ಯಾಕ್ಟ್ ಓನರ್ ಅಂತ ತೋರಿಸ್ತಾ ಇದೆ. ಸೊ ಈ ಕಾಂಟ್ಯಾಕ್ಟ್ ಓನರ್ ಮೇಲೆ ನೀವು ಕ್ಲಿಕ್ ಮಾಡಿದ ಮೇಲೆ ನೀವು ಕಾಂಟ್ಯಾಕ್ಟ್ ಓನರ್ ಅಂತ ನೋಡಿ, ಇವಾಗ ಒಂದು ಇಲ್ಲೊಂದು ಸಣ್ಣದೊಂದು ಪ್ರಾಬ್ಲಮ್ ಅನ್ನೋಕ್ಕಿಂತ ಸೊ ಅವ್ರದ್ದೊಂದು ಪ್ಯಾಕೇಜ್ ಕೇಳ್ತಾ ಇದೆ. ಸೊ ನೋ ಬ್ರೋಕರೇಜ್ ಅವರು. ಸೊ ನೀವೇನಾದ್ರು ಈ ಓನರ್ ಕಾಂಟ್ಯಾಕ್ಟ್ ನಂಬರ್ ಬೇಕಿತ್ತಂದ್ರೆ ಸೆವೆನ್ ನೈಂಟಿ ನೈನ್ ರುಪೀಸ್ನ ನೀವು ಸಬ್ಸ್ಕ್ರಿಪ್ಷನ್ ತಗೋಬೇಕಾಗತ್ತಂತ ಹೇಳ್ತಾ ಇದ್ದಾರೆ. Seven ninety five rupees seven ninety nine rupees ನೀವು ಸಬ್ಸ್ಕ್ರಿಪ್ಷನ್ ತಗೊಂಡ್ರೆ ನಿಮ್ಗೆ ಏನು ಬೆನಿಫಿಟ್ ಸಿಗತ್ತಂದ್ರೆ ನೋಡಿ, ನಂಬರ್ಸ್ ಆಫ್ ಕಾಂಟ್ಯಾಕ್ಟ್ ಅಂತ ತೋರಿಸ್ತದೆ. Up to twenty five owner number ನಿಮಗೆ ಕೊಡ್ತಾರೆ. ಸೊ ಇದ್ರ ಜೊತೆಗೆ ನಿಮಗೆ ಇನ್ನು ಬೇರೆ ಬೇರೆ ಆಪ್ಷನ್ ಕೊಡ್ತಾ ಇದ್ದಾರೆ, ನೀವು ನೋಡ್ಕೋಬೋದು. Free customise packer and mover customer ಅಂದ್ರೆ ನಿಮಗೆ ಏನಾದ್ರು ಮೆಟೀರಿಯಲ್ನ ಮೂವಿಂಗ್ ಮಾಡೋದಕ್ಕೆ ನಿಮಗೆ ಪ್ಯಾಕರ್ಸ್ ಬೇಕಂದ್ರೆ ಅದನ್ನು ಕೂಡ ಕೊಡ್ತಾರೆ. ಫ್ರೀ ರೆಂಟಲ್ ಅಗ್ರಿಮೆಂಟ್ ಕನ್ಸಲ್ಟೆನ್ಸಿ ಅದನ್ನ ಅದನ್ನು ಕೂಡ ಮಾಡ್ಕೊಡ್ತಾರೆ. ಸೊ ಈ ಥರ ತುಂಬಾನೇ ಆಪ್ಷನ್ ಕೊಟ್ಟಿದ್ದಾರೆ, ಇದನ್ನೆಲ್ಲ ನೀವು ಕೂಡ ಯೂಸ್ ಮಾಡ್ಕೋಬಹುದು. ನೋಡಿದ್ರಲ್ಲ ವೀಕ್ಷಕರೇ, ನೀವು ಸಬ್ಸ್ಕ್ರಿಪ್ಷನ್ ತಗೊಂಡು ಕೂಡ ಅದರಲ್ಲಿ ಮನೆಗಳನ್ನು ನೋಡ್ಕೋಬಹುದು. ಇಪ್ಪತ್ತೈದು ಕಾಂಟ್ಯಾಕ್ಟ್ ಓನರ್ ನಂಬರು ಮತ್ತೆ ಲೊಕೇಶನ್ ನಿಮಗೆ ಕೊಡುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಅಮೌಂಟ್ ಇಲ್ಲ, ಯಾವ ಥರ ನಾವು ಮನೇನ ಫ್ರೀ ಆಗೇನೆ ನಾವು ಯಾವ ಥರ ನೋಡ್ಕೋಬೇಕಂದ್ರೆ, ನಾ ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೆ ನಮ್ಮ ಒಂದು ಕನ್ನಡ ಮನೆ ಯೂಟ್ಯೂಬ್ ಚಾನಲ್ ನೀವೇನಾದ್ರು ಸಬ್ಸ್ಕ್ರಿಪ್ಷನ್ ಇದ್ದರೆ ಖಂಡಿತವಾಗ್ಲೂ ನಿಮಗೆ ನಾವು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಬೆಂಗಳೂರಲ್ಲಿ ಅವೈಲಬಲ್ ಇರುವಂಥ ಬೇರೆ ಬೇರೆ ಏರಿಯಾದಲ್ಲಿ ಅವೈಲಬಲ್ ಇರುವಂಥ ರೆಂಟ್ ಮನೆಗಳ ಒಂದು ಲಿಸ್ಟ್ನ ನಾವು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತಾ ಇರ್ತೀವಿ. ಸೊ ಅಲ್ಲಿ ನಿಮಗೆ ಯಾವುದೇ ಥರ ಅಮೌಂಟ್ ಪೇ ಮಾಡೋದಿರಲ್ಲ, ನೀವು ಫ್ರೀಯಾಗಿ ಓನರ್ಗಳ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಲೊಕೇಶನ್, ಆ ಮನೆ ಯಾವ ಥರ ಇದೆ, ಫೋಟೋಸು ಪ್ರತಿಯೊಂದು ಕೂಡ ನೀವು ಪಡ್ಕೋಬೋದು. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಮತ್ತೆ ಒಂದು ತುಂಬ ಜನಕ್ಕೆ ಹೆಲ್ಪ್ ಆಗಲಿ. ಹಾಗೆ ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.